ಆಚಾರ್ಯ chanakya ರು ತಮ್ಮ ನೀತಿಯಲ್ಲಿ ಹೇಳಿರುವ ಪ್ರಕಾರ ಪ್ರತಿದಿನ ನಾವು ಮಾಡುವ ಪೂಜೆಯಲ್ಲಿ ಈ ಮೂರು ಕೆಲಸಗಳನ್ನು ಮಾಡುವ ಮೂಲಕ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಅಷ್ಟು ಮಾತ್ರವಲ್ಲ, ಮರಣದ ನಂತರವೂ ಆ ವ್ಯಕ್ತಿಯ ಆತ್ಮ ಸ್ವರ್ಗವನ್ನು ಸೇರುತ್ತದೆ ಎಂದು chanakya ರು ತಿಳಿಸಿದ್ದಾರೆ. chanakya ನೀತಿಯ ಪ್ರಕಾರ ಪೂಜೆಯ ಸಮಯದಲ್ಲಿ ನಾವು ಈ ಮೂರು ಕೆಲಸ ಮಾಡಬೇಕು. ಒಂದು. ಲಕ್ಷ್ಮೀ ನಾರಾಯಣರಿಗೆ ಹೂವಿನ ಹಾರ. ಜೀವನದಲ್ಲಿ ಸಕಲೇಶ್ವರ್ಯವನ್ನು ಬಯಸುವವರು ಕೇವಲ ಲಕ್ಷ್ಮೀ ದೇವಿಯನ್ನು ಮಾತ್ರ ಪೂಜಿಸಿದರೆ ಸಾಲದು. ಲಕ್ಷ್ಮೀ ದೇವಿಯೊಂದಿಗೆ ಆಕೆಯ ಪತಿಯಾದ ವಿಷ್ಣು ದೇವನನ್ನು ಕೂಡ ಪೂಜಿಸಬೇಕು. ಲಕ್ಷ್ಮೀ ನಾರಾಯಣರನ್ನು ಜೊತೆಯಾಗಿ ಪೂಜಿಸುವುದು ಶುಭ ಹಾಗೂ ಅದೊಂದು ಪೂಜೆಯ ಸರಿಯಾದ ವಿಧಾನವಾಗಿದೆ. ಲಕ್ಷ್ಮೀ ನಾರಾಯಣರನ್ನು ಪೂಜಿಸುವ ಸಮಯದಲ್ಲಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖವಾದ ವಿಚಾರವೆಂದರೆ ಈ ಎರಡೂ ದೇವರಿಗೂ ಹೂವಿನ ಹಾರವನ್ನು ಕಡ್ಡಾಯವಾಗಿ ಅರ್ಪಿಸಬೇಕು ಎಂಬುದಾಗಿದೆ. ನೀವು ಇದಕ್ಕೆ ಹೆಚ್ಚು ಬಿಳಿ, ಗುಲಾಬಿ, ಹಳದಿ ಮತ್ತು ಕೆಂಪು ಬಣ್ಣದ ಹೂವುಗಳನ್ನು ಬಳಸಬೇಕು. ಈ ಬಣ್ಣದ ಹೂವುಗಳು ಲಕ್ಷ್ಮೀ ನಾರಾಯಣರಿಗೆ ತುಂಬಾನೇ ಪ್ರಿಯವಾದುದಾಗಿದೆ. ಎರಡು. ವಿಷ್ಣು ದೇವನಿಗೆ ಶ್ರೀಗಂಧ ಹಚ್ಚಿ. ನೀವು ಒಂದು ವೇಳೆ ವಿಷ್ಣು ದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ, ಆತನನ್ನು ನಿಮ್ಮ ಪೂಜೆಯ ಮೂಲಕ ಸಂತುಷ್ಟಗೊಳಿಸಲು ಬಯಸಿದರೆ, ಅಂತಹ ಸಂದರ್ಭದಲ್ಲಿ ನೀವು ಪ್ರತಿನಿತ್ಯ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ವಿಷ್ಣು ದೇವನಿಗೆ ಶ್ರೀಗಂಧದ ಲೇಪನವನ್ನು ತಿಲಕವನ್ನಾಗಿ ಹಣೆಗೆ ಹಚ್ಚಬೇಕು. ಈ ರೀತಿ ಮಾಡುವುದರಿಂದ ವಿಷ್ಣು ದೇವನು ಸಾಧ್ಯವಾದಷ್ಟು ಬೇಗ ನಿಮಗೆ ಒಲಿಯುತ್ತಾನೆ. ವಿಷ್ಣು ದೇವನು ಶ್ರೀಗಂಧವನ್ನು ತುಂಬಾನೇ ಇಷ್ಟಪಡುತ್ತಾನೆ. ಈ ಕಾರಣಕ್ಕಾಗಿ ಆತನಿಗೆ ಪೂಜೆಯ ಸಮಯದಲ್ಲಿ ನಾವು ತಪ್ಪದೇ ಶ್ರೀಗಂಧವನ್ನು ಹಚ್ಚಬೇಕು. ಮೂರು. ಭಗವದ್ಗೀತೆಯ ಶ್ಲೋಕಗಳನ್ನು ಪಠಿಸಿ. ಆಚಾರ್ಯ chanakya ರು ತಮ್ಮ ನೀತಿಯಲ್ಲಿ ಭಗವದ್ಗೀತೆಯ ಶ್ಲೋಕದ ಕುರಿತು ಹೇಳಿದ್ದಾರೆ. ಇವರು ಹೇಳಿರುವ ಪ್ರಕಾರ ನಾವು ಭಗವದ್ಗೀತೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದಕ್ಕಾಗಿ ನೀವು ಭಗವದ್ಗೀತೆಯ ನಿಮಗಿಷ್ಟವಾದ ಯಾವುದೇ ಶ್ಲೋಕವನ್ನು ಅಥವಾ ಮಂತ್ರವನ್ನು ಪ್ರತಿನಿತ್ಯ ಪೂಜೆಯಲ್ಲಿ ಪಠಿಸುವ ಅಭ್ಯಾಸವನ್ನು ಇಟ್ಟುಕೊಳ್ಳಬೇಕು. ಈ ಪರಿಹಾರವನ್ನು ಶಾಸ್ತ್ರದಲ್ಲಿಯೂ ಉಲ್ಲೇಖಿಸಲಾಗಿದೆ. ಭಗವದ್ಗೀತೆಯ ಯಾವುದೇ ಒಂದು ಶ್ಲೋಕವನ್ನು ದೇವರ ಪೂಜೆಯನ್ನು ಮಾಡುವಾಗ ಪಠಿಸಬಹುದಾಗಿದೆ. ಆಚಾರ್ಯ chanakya ರು ತಮ್ಮ chanakya ನೀತಿಯಲ್ಲಿ ಹೇಳಿರುವ ಪ್ರಕಾರ ನಾವು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ಈ ಮೂರು ಕೆಲಸಗಳನ್ನು ಮಾಡಬೇಕು. ಈ ಮೂರು ಕೆಲಸಗಳನ್ನು ನಾವು ಪೂಜೆಯ ಸಮಯದಲ್ಲಿ ಮಾಡುವುದರಿಂದ ಶ್ರೀಮಂತಿಕೆ ಬರುವುದು, ಧನ ಸಂಪತ್ತು ವೃದ್ಧಿಯಾಗುವುದು ಎಂಬುದು ಅವರ ನಂಬಿಕೆಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನೆಲ್ ಅನ್ನು subscribe ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.